ಗಂಡಿನ ನೋವಿನ ಬಗ್ಗೆ ಸ್ನೇಹಜೀವಿ ಅಡ್ಕಾರ್ ಅವರು ಬರೆದ ವೈರಲ್ ಲೇಖನವನ್ನು ನಾನು ಕೇಳಿಸುತ್ತಿದ್ದೇನೆ. ಮಗಳೊಬ್ಬಳು ತನ್ನ ಪ್ರಿಯಕರನನ್ನು ಬಚಾವಾಗಿಸಲು ತನ್ನ ತಂದೆಯ ವಿರುದ್ಧವೇ ಅತ್ಯಾಚಾರ ಕೇಸು ದಾಖಲಿಸಿದ್ದು ಕೇರಳದಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ತನಗೇನೂ ಗೊತ್ತಿಲ್ಲವೆಂದು ತಂದೆ ಗೋಗರೆದರೂ ಕೂಡ ಮಗಳ ಸುಳ್ಳು ದೂರಿನ ಆಧಾರದಲ್ಲಿ ತಂದೆ ಕಾನೂನಿನ ಕುಣಿಕೆಯೊಳಗೆ ಸಿಲುಕಿ ಬಂಧನಕ್ಕೊಳಗಾದರು. ಕೊನೆಗೆ ತಂದೆಯ ನಿರಪರಾಧಿತ್ವ ಸಾಬೀತುಗೊಂಡು ಅವರು ಬಿಡುಗಡೆಯಾಯಿತು. ಅದರೊಂದಿಗೆ ಅವರ ಅಭಿಮಾನವು ಜೀವಂತ ಸಮಾಧಿಯಾಯಿತು. ನಿರಪರಾಧಿಯಾಗಿದ್ದರೂ ಮಗಳ ಕಾರಣದಿಂದ ಅಪರಾಧಿಯಾಗಬೇಕಾಗಿ ಬಂದ ಅವರನ್ನು ಸಮಾಜವು ಅಪರಾಧಿ ಎಂಬಂತೆ ಬಿಂಬಿಸಿತು. ಊರಿಡೀ ವಾರ್ತೆಗಳು ಪ್ರಸಾರಗೊಂಡವು. ಆದರೆ ನಿರಪರಾಧಿಯಾಗಿ ಬಂದಾಗ ಅದನ್ನು ಪ್ರಚಾರಪಡಿಸಲು ಯಾರೂ ಕೂಡ ಇರಲಿಲ್ಲ. ಇಂತಹ ನೂರಾರು ಪ್ರಕರಣಗಳು ಸಮಾಜದಲ್ಲಿ ನಡೆಯುತ್ತಿದ್ದರೂ ಕೂಡ ದುರ್ಬಳಕೆಯಾಗುತ್ತಿರುವ ಕಾನೂನಿನ ವಿರುದ್ಧ ಪ್ರಬಲವಾದ ಧ್ವನಿ ಮೊಳಗಬೇಕಾದ ಅನಿವಾರ್ಯತೆ ಇದೆ. ಗಂಡು ಹೆಣ್ಣು ಪರಸ್ಪರ ಒಪ್ಪಿಗೆಯಿಂದಲೇ ಸಂಬಂಧವನ್ನಿರಿಸಿಕೊಂಡರೂ ಕೊನೆಗೆ ಅಲ್ಲೂ ತಪ್ಪಿತಸ್ಥನಾಗಿ ಶಿಕ್ಷೆಗೊಳಪಡುವವನು ಕೂಡ ಗಂಡು. ಈಗೀಗ ಕೆಲವು ಕಡೆ ಅಧ್ಯಾಪಕರ ಮೇಲಿನ ಸಿಟ್ಟನ್ನು ನೀಗಿಸಲು ಪೋಕ್ಸೋ ಕೇಸನ್ನು ದುರುಪಯೋಗಪಡಿಸಿಕೊಳ್ಳುವ ಪ್ರಕರಣಗಳು ಹೆಚ್ಚುತ್ತಿರುವುದು ಆತಂಕದಾಯಕ. ಅಳುವ ಗಂಡನನ್ನು ನಂಬಬಾರದು ಅನ್ನುವ ಅಲಿಖಿತ ನಿಯಮವೊಂದು ಸಮಾಜದಲ್ಲಿ ಸುತ್ತುತ್ತಿರುವಾಗ ಅದೆಷ್ಟೇ ನೋವುಗಳನ್ನು ಅನುಭವಿಸಿದರೂ ಕೂಡ ಗಂಡನಾದವನು ಮೌನ ತಾಳಬೇಕು ಅನ್ನುವಷ್ಟರ ಮಟ್ಟಿಗೆ ಪರಿಸ್ಥಿತಿ ಬಂದು ನಿಂತಿದೆ. ಹರಿಯುವ ಕಣ್ಣೀರಿಗೂ ತಾಳುವ ಭಾವನೆಗಳಿಗೂ ಗಂಡು ಹೆಣ್ಣೆಂಬ ವ್ಯತ್ಯಾಸವಿರುವುದಿಲ್ಲ. ಹೆಣ್ಣಿಗೆ ನೋವಾದಾಗ ಅನುಭವಿಸುವ ಯಾತನೆ ಗಂಡಾದವನಿಗೂ ಆಗುತ್ತದೆ. ಯಾವುದನ್ನೂ ಬೇಕಾದರೂ ತ್ಯಾಗ ಮಾಡಲು ಸಿದ್ಧರಾಗುವ ಗಂಡು ಮಕ್ಕಳು ಸ್ವಾಭಿಮಾನದ ವಿಷಯದಲ್ಲಂತೂ ರಾಜಿಯಾಗಲು ಹಿಂದೇಟು ಹಾಕ್ತಾರೆ. ಅನ್ಯಾಯವಾಗಿ ಯಾವುದೋ ದ್ವೇಷದ ಹೆಸರಿನಲ್ಲಿ ಸಮಾಜದ ಮುಂದೆ ಆರೋಪಿಯನ್ನಾಗಿಸಿದರೆ ಅದು ಆತನನ್ನು ಮಾನಸಿಕವಾಗಿ ಜರ್ಜರಿತಗೊಳಿಸುತ್ತದೆ. ವರ್ಷಗಳ ಹಿಂದೆ ಮಧ್ಯವಯಸ್ಕರೊಬ್ಬರನ್ನು ಇಂಥದ್ದೇ ಪ್ರಕರಣದಲ್ಲಿ ಸಿಲುಕಿಸಿ ಜೈಲೊಳಗೆ ಕಳುಹಿಸಲಾಗ್ತದೆ. ಜಾಮೀನು ಪಡೆದು ಹೊರಬಂದ ನಂತರ ಮಾನಸಿಕವಾಗಿ ಕುಗ್ಗಿದ ಅವರು ಆಸ್ಪತ್ರೆ ಸೇರಿದರು. ಒಂದೆರಡು ದಿನದಲ್ಲಿ ಮೃತಪಟ್ಟರು. ಹೀಗೆ ಅದೆಷ್ಟೋ ಜನರು ತಮ್ಮ ಪ್ರಾಣ ಮಾನ ಎರಡನ್ನೂ ಕಳೆದುಕೊಂಡವರಿದ್ದಾರೆ. ಗಂಡ ಹೆಂಡತಿಯ ಸಮಸ್ಯೆಗಳಿದ್ದ ಕಡೆಯೂ ಕೂಡ ಕೆಲವೊಮ್ಮೆ ಗಂಡನಾದವನು ಅನ್ಯಾಯಕ್ಕೊಳಗಾಗಿ ಶಿಕ್ಷೆಗೊಳಪಡುತ್ತಾನೆ. ಇತ್ತೀಚೆಗಂತೂ ಗಂಡಾದವನು ಎಲ್ಲ ವಿಷಯದಲ್ಲೂ ಅನ್ಯಾಯವಾಗಿ ಬಲಿಪಶುವಾಗುತ್ತಿದ್ದಾನೆ. ಸುಳ್ಳು ಊರಿಡೀ ಹಬ್ಬಿ ನಿಂತಾಗ ಸತ್ಯದ ಕೋಟೆ ಬಾಗಿಲು ಮುಚ್ಚಿತ್ತು ಎಂಬಂತೆ ಸಮಾಜದ ಮುಂದೆ ಅಪರಾಧಿ ಎಂಬಂತೆ ಗುರುತಿಸಿಕೊಂಡವನು ತನ್ನ ನಿರಪರಾಧಿತ್ವ ಸಾಬೀತುಪಡಿಸುವಾಗ ಆತನು ಏಕಾಂಗಿಯಾಗಿ ಬಿಡುತ್ತಾನೆ. ಸಮಾಜದ ಈ ಮನಸ್ಥಿತಿ ಬದಲಾಗಬೇಕಿದೆ. ಕೆಲವೊಂದು ವಾಸ್ತವತೆ ಬಹಳಷ್ಟು ಭಿನ್ನವಾಗಿರುತ್ತದೆ. ತನ್ನವರಿಗಾಗಿ ಸರ್ವಸ್ವವನ್ನೂ ತ್ಯಾಗ ಮಾಡುವ ಗಂಡು ತನ್ನ ಕಷ್ಟಕಾಲದಲ್ಲಿ ಆಸರೆಯಾಗಿ ನಿಲ್ಲಲು ಕೂಡ ಯಾರೂ ಇಲ್ಲದೆ ತಬ್ಬಲಿಯಾಗಬೇಕಾಗುತ್ತದೆ. ಇನ್ನೊಬ್ಬರ ಭಾವನೆಗಳೊಂದಿಗೆ ಚೆಲ್ಲಾಟವಾಡಿ ಸುಖ ಸಾಮ್ರಾಜ್ಯವನ್ನು ಕಟ್ಟಿದವರು ಯಾರೂ ನೆಮ್ಮದಿಯ ಜೀವನ ಸಾಗಿಸಿದ ಇತಿಹಾಸ ಇಲ್ಲ.
ಗಂಡಿನ ಭಾವನೆಗಳಿಗೂ ಬೆಲೆ ಕಲ್ಪಿಸಿ ಸಾಧ್ಯವಾದಷ್ಟು ಕಾನೂನಿನ ದುರ್ಬಳಕೆಯಾಗದಂತೆ ಜಾಗೃತ ವಹಿಸೋಣ.